ನಮ್ಮಪ್ಪ ಅಜ್ಜಪ್ಪ ಕಾಕ
ಹ್ಮ್ ಹ್ಮ್
ಈ ಹಾರನ ಮೊನಾಲಿಸನ್ ಸಂಬಂಧ ಬರ್ದೀನಿ.
ಮನೆ
ಅವನು ಎಂತೆಂತರ ವೈರಲ್ ಆಗಕತ್ರಿ ಇನ್ಸ್ಟಾಗ್ರಾಮ್ನೇ. ನಿನಗೇನು ಬಂದೈತವ? ಒಂದು ದಿನ ವೈರಲ್ ಆಗೋಲ್ಲ ನೀನು, ಎಲ್ಲ ತರ ಡ್ಯಾನ್ಸ್ ಮಾಡ್ತಿ.
ಮತ್ ನೀ ಹೇಳ್ತಿಲ್ಲ ಕ್ಯಾಮ್ರಾದಾಗ ಹಿಡ್ಸೋದಿಲ್ಲ
ಅಲ್ಲೇ ಮಿಸ್ಟೇಕ್ ಆಗೈತದ ಇವರೆಲ್ಲ. ಅಣ್ಣ, ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇಟ್ಟು ದೊಡ್ಡ ತಂಬರಿ ಕ್ಯಾಮ್ರಾ.
ಯಾಕ?
ಈ ಫಿಗರ್ ಫೋನ್ಯಾಗ ಹಿಡಿಸೋದಿಲ್ಲದ ಸಟ್ಟ ಸ್ಟ್ರಕ್ ಹಾಕೋ ನಿಮ್ಮ.
ಹ್ಮ್.
ಆ, ಬರ್ಲಿ ಜೋರ ಚಪ್ಪಳೆ. ಆ,
ಆ, ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಮೈಲ್ಯಾಗ. ಅಲ್ಲ, ಉರುಪು ಹೆಚ್ಚಾದ್ರೆ ಒಂಟಕ್ಷರ ಮೈಲೆ
ಹಂಗನ ನಮ್ಮ ನಮಗ ಉರುಪ್ ಹೆಚ್ಚಾದ್ರೆ ಬ್ಯಾರೆ ಬರ್ದವು.
ಬ್ಯಾಡವಾ ಅನ್ನಕ್ ಹೋಗ್ಬ್ರ.
ಉರುಪ್ ನಮಗೆ ಹೆಚ್ಚಾದ್ರೆ ಏನ್ ಬರ್ತಾವ ಕೇಳ.
ಏನು
ಹ್ಮ್, ನಡಿ ಒಳಗ
ಅಲ್ಯಾಕೆ ಹೊಕ್ಕಿದಿ?
ಊಟಕ್ಕ.
ಮಾಡಿಟ್ಟು ಬಿಡು.
ಬರ್ಲಿ ಜೋರ ಚಪ್ಪಾಳೆ. ಯಮನೋ ಮಾಲ್ನ್ರಿ ಮನಿಗೆ
ಬೇ ಯಾವ ಮಮ್ಮಿ ಬಾ ಮಮ್ಮಿ.
ಬಾಯ್.
ಮಾಮ ಏನ್ ಬೇಕಾದ ಹೋಗ್ಯಾಳಲ್ಲ ನಮ್ಮವ್ವ ಅದ.
ಆಕಿ ಇಂತ ಬಂಗಾರದಂತ ಮಗಳು ಬಿಟ್ಟು ಹೊಕ್ಕಳ. ಅಯ್ಯ ನನ್ನ ತಾಯಿ, ಆದ್ರೂ ನನಗೆ ಬಹಳ ಮುದುಕಿ ಮನಸ್ಸಿಗೆ ಬಂತು. ಯಾಕಂತ ಕೇಳ, ಈಗಿನ ಕಾಲದಾಗ ನಿನ್ನಂತ ಫ್ಯಾಷನ್ ಮಾಡೋ ಹುಡುಗಿಯರ ನಡುವಿನೂ ಕೂಡ ಹುಬ್ಬಳ್ಳಿ ಕುಬಸ ಉಟ್ಕೊಂಡು ಕೂತಾಳಂದ್ರೆ ಎಷ್ಟು ಚಂದ ಕಾಣತ್ತಳ ನೋಡಕ್ಕೆ ಮುದುಕಿ.
ಹೆಂಗ ಹೆಂಗ
ಮೆಚ್ಚಬೇಕಾಕಿ ವೇಷಭೂಷಣಕ್ಕೆ.
ಹೆಂಗ?
ನೋಡ್ರಿ, ಯಾರ ಅಂತದಿಗೆ ನಮ್ಮ ಅಮ್ಮನ ಕಾಲದಾಗ ಅಜ್ಜಿ ಕಾಲದಾಗ ನೋಡಿದ್ದೀನಿ ನಾ ಕುಬಸ. ಅದ ಬಿಟ್ರೆ ಇವತ್ತು ನೋಡು ಮುದುಕಿ ನೀನು ನೋಡಿದ್ನ ಆ ಕುಬಸಕ್ಕ ಮನಸೊತ್ತ ನಿನ್ನನ್ನು ನಾ ಪ್ರೀತಿಸುತ್ತಿರುವೆ.
ಹಾಯ್
ಹ?
ನಾಯ ನಮ್ಮವ್ಗ ಒಂದ್ ಸೀರೆ ಕೊಡ್ಸಿ ಆಗತ್ತೆ ಇಲ್ಲಿನಾಗ ನಮ್ಮವ್ವ ನಾವು.
ನಾವು ಸೀರೆ ಕೊಡ್ಸೋ ಮಂದಿ ಅಲ್ಲ, ಬರೇ ಓಡಿ ಹೋಗೋ ಮಂದಿ ನಾವು.
ಹ ನಾ ನಮ್ಮ ಓಡೋಗಲ್ಲ ಮಮ್ಮಿ. ಆ ಗಂಟೆಲ್ಲ ಕ ಅವೆಲ್ಲ ಕಟ್ಟಿಟ್ಟೆ ನನಗ ಹಳೆಯಾಗ ಬೇಡವ ಯಾವ ನಾನ ನೋಡ್ಕೊಳಕಿ ಸತ್ತಾಗ ನಾನ ಅಳು ಆಕಿ.
ಈಗ ಆಲೆ ಈಗ ಆಲೆ ಕೊಂದ ಬಿಡ್ತೀನಿ ಮುದುಕಿನ.
ಆಯ್ ಬೇಡವ ಯವ್ವ ನಮ್ಮವ್ ನೂರು ನನ್ನ ಆಯಸ್ ನಿಂಗಿರ್ಲಿ ಆಮೆ ಮಾಮಿ.
ಯವ್ವ, ನಿನ್ನ ಆಯಸಕ್ಕಿಗೆ ಬೇಡ.
ಹೇಳ. ಯಾಕ
ಆ ಮುದುಕಿ ರೋಸ್ ದಿನ ನಾ- ಬೇ ನಮ್ಮ ಊರಿಗೆ ನಡಿ ಹೋಗೋಣ.
ಯಾಕ?
ಬರ್ತೇನೆ ಅಮ್ಮ. ಹೋಗುವಾಗ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ ನಿಂಗೆ.
ಬ್ಯಾಡವ. ಯಾಕ?
ಇಲ್ಲ ಅಲ್ಲ, ಬೇಡ ಬೇಳತನ ಮಾತಾಡೋಂತ. ಹಾ ನೋಡ, ಆ ಆ ಅಮ್ಮನ್ ನೋಡಿದ್ರ ಒಂದು ಹಾಡು ನೆನಪಾಗೈತೆ ನನಗೆ.
ನಮ್ಮವ್ ನೋಡಿ ಏನ್ ಹಾಡ್ತಿ ಹಾಡ?
ನಿನ್ನ ನೋಡಿದ್ರ ಆಕಿನ ನೋಡಿದ್ರ.
ಹೆಂಗ ಹೇಳ ಬಾ ಬಾ ಇಲ್ಲಿ ಹಾಡ್ ಬಾ. ಹಾ ಹಾ ಈಗ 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 ಹಾಡ್ ನಮ್ಮವ್ ನೋಡಿ ಹಾಡ್.
ಆ ಡ್ಯಾನ್ಸ್ ಇಲ್ಲೇ ಅದಾವ ಎರಡು ಹಕ್ಕಿ.
ಹಾ ಹಾ ಅವು ಕ್ಯಾಮ್ರಾದವ್ರಿಗೆ ಕಾಣೋದಿಲ್ಲ ಹೇಳ.
ಏ ಲೈಟ್ ಆರ್ಸ.
ಹ್ಮ್ ಹಾ
ಹಾ ಈಗ ಕಾಣ್ತೀವಿಲ್ಲಣ್ಣ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ,
ಹಾ ಹಾ ನಮ್ಮ ಊಟಾಳ
ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ,
ಚೈನಿ ಮಾಡಕ್ಕ
ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಅವಾಗ ತಾಯಂದ್ರು ಹಿಂಗ ಸೀರೆ ಉಟ್ಕೊಂಡು ತಲೆ ತುಂಬಾ ಹೂವ ಮುಡ್ಕೊಂಡು ನಾಗರ ಹಾವಿನಂತ ಹೆಡಿ ಬಿಟ್ಕೊಂಡು ಜ- ಜಡಿ ಬಿಟ್ಕೊಂಡು ಈಗಾಗ್ಯಾವ ಅವ ಕೂತಂಬರಿ ಶಿವಡ್ ಆಗ್ಯಾವ.
ಸೆರಗ್ ಹೊಚ್ಕೊಂಡು ಜಡಿ.
ಹಾ, ನಾಗರ ಹಾವಿನಂತ ಹೆಡಿ ಬಿಟ್ಟು ಜಡಿ ಬಿಟ್ಕೊಂಡು ಬರೀ ಹೆಡಿನ ಬರುತ್ತೆ, ಜಡಿ ಬಿಟ್ಕೊಂಡು ಅಲ್ಲಿ ಓಣ್ಯಾಗ ಬರ್ತಾರಂದ್ರ ಇಲ್ಲಿ ಕುಂತಂತ ನಮ್ಮ ಕಾಕರ ಹಿರಿಯರ ಹುಡುಗರು ಮಹಾ ಸಾಧ್ವಿ ಬಂದ್ಲಲ್ಲಿ ಅಂತ ಕೈ ಮುಗಿದು ಸೈಡ್ ಹೊಕ್ಕಿದ್ರ.
ಹಾ ಹಾ ಈಗ
ನೀವು ಅಲ್ಲೇ ಇರ್ತೀರಿ ಎಪ್ಪತ್ತು ವರ್ಷದ ಮುದುಕಿಲ್ಲ ಅಂದ್ರೆ ನೀನರ ಹಾಯಿ ಒಟ್ಟ ಅವನರ ಹಾಲಿ ಒಟ್ಟ ಹಾದ ಹೊಕ್ಕನವ, ಹಂಗ ಹೋಗುದಿಲ್ಲವ. ಅದಿಲ್ಲ ಹೋಗಾಕ ಬರಬರಿ ಐತಿಲ್ಲ. ಅಯ್ಯೋ ಅಲ್ಲ, ಇಲ್ಲದ ಏನ ಇಬ್ರು ಜೋಡಿ ಅಲ್ಲಿ ಜಮ್ಮು ಕಾಶ್ಮೀರ ಡೊಯಟ್ ಹೋಗಿರಿ ಅಲ್ಲ, ಕಾಳ ನಗತಾನವ.
ಬಾ ನಿಮ್ ಕಾಕ ಅದ
ಅವ ಏನಂತ ಗೊತ್ತನ ನಮ್ಮ ಕಾಕ?
ಏನ
ಏನ್ ಮಾಡೋಲ್ಲೇ ಮೈಲಾರಿ, ನಮ್ಮ ಜಂಬಿಗೆಗೆ ಬರೋದು ಬಂದ್ಲು, ಇನ್ನೊಂದು ಮೂವತ್ ನಲ್ವತ್ತು ವರ್ಷ ಹಿಂದೆ ಬರ್ಲಿಲ್ಲ, ಈಗೇನು ಮಾಡೋದೈತ್ಲಿ ತಗೊಂಡ್ ಅಂತಾನ.
ಹಾ ಹೈ.
ಎಂದ ಕುಂತ ನೋಡಲ್ ಮೂರು ಮಂದಿ ನಾಲ್ಕು, ಅಯ್ಯೋ ನನಗ ನಾಲ್ಕು ಮಂದಿ ಐದು ಮಂದಿ ಒತ್ತಟೆ ಕುಂತಾರ ಪಂಚ ಪಾಂಡವರು.
ಏ ಅದಕ್ಕೆ ಇತ್ತಿತ್ಲಾಗಿ ನಾವು ಮುದುಕರು ಲವ್ ಮಾಡಕ್ ಮಾಡ.
ಮಮ್ಮಿ ಅವರು ಪಂಚ ಪಾಂಡವರಿದ್ದಾರೆ, ನೀ ದ್ರೌಪದಿ ಆಗುವೆಯಾ?
ಶ್ರೀಕೃಷ್ಣ ಹೌದು, ಶ್ರೀಕೃಷ್ಣ ನೀ ಯಾಕೆ?
ನೋಡಲ್ಲಿ ಐದು ಮಂದಿ ಅದ್ರಲ್ಲಿ ಅದ. ನಾನು ಶ್ರೀಕೃಷ್ಣ,
ನೀನು ಶ್ರೀಕೃಷ್ಣ ಅಲ್ಲ, ಸೀರೆ ಕೃಷ್ಣ ನೀನು. ಮ ಸೀರೆ ಬಿಡ್ತಿಲ್ಲ ಸೀರೆ.
ನಾಳೆ ಖಾಲಿ ಇದೇನ?
ಹಾ, ನಾನು ನಮ್ಮ ತಂಗಿ ಇಬ್ರು ಖಾಲಿ ಇದೀವಿ.
ನೀ ಅಟ್ಟ ಹೇಳ, ನಿಮ್ ತಂಗಿದ ಬೇಡ, ಎಲ್ಲದ್ರಾಗ ನಿಮ್ ತಂಗಿ ಇರ್ತಾಳನ.
ಬೇಡವ ಯಾವ ಒಂದ್ರಲ್ಲಿ ಇರುವುದಿಲ್ಲ, ಒಟ್ಟ ಸೇರಿಸ್ತಾಳ.
Thank you. ಬರ್ಲಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.
ಓಕೆ.
ಹಾ, ಮುತ್ತು ಅನ್ನೋರು ಒಳ್ಳೆ ಮಿಮಿಕ್ರಿ ಮಾಡ್ತಾರ್ರಿ,
ಕರಿಮಣಿ ಮಾಲೀಕ ನೀನಲ್ಲ.
ನಾ ಅಲ್ಲ ಅನ್ನೋದು ಗೊತ್ತೈತಿ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಆ, ನಿಜವಾಗಿ
ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಏನೈತಿ?
ಹಲೋ, ಇಷ್ಟೆಲ್ಲ ಕಾಮಿಡಿ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇವ್ರು ಯಾರು ಹೊರಗಿನಾರಲ್ರಿ. ಯವ್ವ ತಡಿಯ ತಾಯಿ, ನನಗ ಮಮ್ಮಿ ಆಗ್ಬೇಕ್ರಿ ಇವ್ರು, ನಮ್ ಚಿಗವ್ವ. ಸ್ಟೇಜಿನ ಮ್ಯಾಗ ಇಷ್ಟ ಕಾಮಿಡಿ ಮಾಡ್ತೀವಿ ಇವತ್ತು ಈ ಈ ಮಟ್ಟಕ್ಕೆ ಬೆಳೆಸಿ ನಿಂದ್ರಿಸಿರ್ತಕ್ಕಂಥವ್ರು ನಮ್ಮ ಪಲ್ವಿ ಅಮ್ಮನವರು.
ಮೈಲಾರಿ ಅಣ್ಣ
ಓ
ನೋಡಿಲ್ಲಿ.
ಅಯ್ಯ, ನೀ ಎಲ್ಲಿ ದಿಟ್ಟತನ
ಕೆ-
ಉಂಡಿ ಇಲ್ಲ.
ನಮ್ಮ ತಂಗಿ ಸಣ್ಣ, ಎಲ್ಲರ್ಕಿಂತ ಸಣ್ಣದದು.
ಅಯ್ಯೋ ಏನ
ನಾ ನಾ ಖಾಲಿ ಇದೀನಿ.
ಅಲ್ಲ, ಎಲ್ಲರ್ಕಿಂತ ಹಂಗ ಅನ್ಲಿಲ್ಲಕ್ಕಿ, ಎಲ್ಲರ್ಕಿಂತ ಸಣ್ಣದ ಅನ್ಲಕ್ಕಿ.
ಸಣ್ಣಕ್ಕಿ ಸಣ್ಣಕಿನ ಅಂದಿದ್ದ.
ಬರ್ಲಿ ಜೋರ ಚಪ್ಪಾಳೆ.
ಅಣ್ಣ ಕೇಳಿಲಿ,
ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಪ್ರತಿಭೆ, ಜೀ ಕನ್ನಡ ವಾಹಿನಿಯಲ್ಲಿ ತಮ್ಮದೇ ಆದಂತ ಹವಾ ಮಾಡಿರುವಂತ ನಮ್ಮ ದಿಕ್ಕೇಡಿ ಪೂಜೆ ಅವರಿಗೆ.
ಏ, ಟಿ- ಕೇಳಿ
ಮತ್ ನಾ ಏನಂದೆ? ದಿಕ್ಕೇಡಿ ದಿಕ್ಕೇಡಿ ಬರಬರೈತಿಲ್ಲೋಣ.
ಕೇಳಿಲಿ
ಹಾ, ತಪ್ಪೇನಾಯ್ತು?
ಅಣ್ಣ ಏನ್ ಗೊತ್ತ?
ಅಣ್ಣ ಅಣ್ಣ ಅನಬೇಡ. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ. ಮನಸ್ಸಿಂದ ಲವ್ ಮಾಡಿರುವೆ ಗೆಳತಿ ನನಗ ಅಣ್ಣ ಅನಬೇಡ.
ಅಣ್ಣ ಕೇಳಿಲಿ.
ಮತ್ತ ಅಣ್ಣ ಅಂತಾಳ ಇವನು ಅವನಿಗೆ. ಆಯ್ತು ಮಾಮ ಅಂದ ಇಲ್ಲ ನೀನು ಆಮೆ ಅಣ್ಣ.
ಹಂಗ ಕೇಳಿಲಿ, ಏನ್ ಗೊತ್ತಣ್ಣ, ಮುತ್ತು ಅಣ್ಣ ಆಕ್ಚುಲಿ ಎಲ್ಲ ಆರ್ಟಿಸ್ಟ್ ಮಿಮಿಕ್ರಿ ಮಾಡ್ತಾನೆ.
ಹ.
ಸೊ ನೀನ್ ಹೇಳಿದ್ರೆ ಮಾಡ್ತೀನಿ ಅಂತ ನಿಂತಾನೆ ಹೇಳಿ ಮಾಡ್ಸು.
ನಂದನ ಹೇಳಿ.
ನೀನಲ್ಲ, ಮುತ್ತು ಅಣ್ಣ.
ಆ ನಮ್ಮ ಮುತ್ತಣ್ಣವರು ನನಗ ವಿಶೇಷವಾಗಿ ನಮ್ಮ ಗೋಪಾಲ್ ಸರ್ದು, ನಮ್ಮ ವರ್ಧಮಾನ್ ಮಂಜರಿ ಸರ್ ಅವರ ಮಿಮಿಕ್ರಿ ಮಾಡಿ ತೋರಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತೇವೆ.
ಎಲ್ಲ ನೋಡಿಲಿ, ಪರ್ಸು ಅಣ್ಣ, ಪರ್ಸು ಅಣ್ಣ ಅಭಿಮಾನಿ ಯಾರ್ಯಾರಿದ್ರಿ ಇಲ್ಲಿ?
ಆ ನಮ್ಮ ಪರ್ಸನ್ ಒಂದು ಭಾರಿ ಮಿಮಿಕ್ರಿ ಮಾಡ್ತೇನ್ರಿ ನಮ್ಮ ಮುತ್ತಣ್ಣ. ನಾಲ್ಕು ಮಂದಿ ಒಟ್ಟ. ಸೊ ವಿಶೇಷವಾಗಿ ಈಗ ನಮ್ಮ ಹುಡುಗರು ಅವ್ರಿಗೋಸ್ಕರ ಮಾಡೋಣ. ಹಾ ಬರ್ಲಿ ಜೋರ ಚಪ್ಪಾಳೆ. ಬೇ ಹಾಡ್ರಿ ಬೇ ಚಪ್ಪಾಳೆ ಹಾಡ್ರಿ. ನಿಮ್ಮ ನಿಮ್ಮ ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಗೋಪಾಲ್ ಸರ್ ಆರ್ಟಿಸ್ಟ್ ಅದಾರ.
ಇವರನ್ನ ಯಾರು ಚಪ್ಪಾಳೆ ಹೊಡೆದ್ರಿ ನಿಮಗೆ ಆಯುಷ್ಯ ಆರೋಗ್ಯ ಬಂಗಾರ ಬೆಳ್ಳಿ ಎಲ್ಲ ಕೊಡ್ಲಿ.
ಹಾ.
ಯಾರು ಚಪ್ಪಾಳೆ ಹೊಡಿಲಾರ್ದ ಕುಂತೀರಿ ಆ ದೇವ್ರು ನಿಮ್ಮನ್ನ ಹಾ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಯಾರು ಹೊಡೆದಾರ ಇಲ್ಲ, ನಮ್ಮವ್ವ ಅಂತೂ ನಿನ್ ಸಂಬಂಧ ಹೊಡೆದ ಹೊಡೆದ.
ಆಕೆ ಮನಸ್ಸು ಮಾಡ್ಯಾಳ ನನಗೆ ಗೊತ್ತೈತಿ.
ನಮ್ಮವ್ವ ಏನಂದ್ಲು ಗೊತ್ತಾನ? ತರೋ ತಂದಿವಿ ಒಂದ್ ಇಪ್ಪತ್ ಮೂವತ್ತು ವರ್ಷದಿಂದ ತರ್ಬೇಕಿಲ್ಲಿ ರಾಡ್ಯಾನ ಅಂದ್ಲು.
ಯಾಕೆ ಈಗ ನಿನ್ನ ಸಾಕೋಷ್ಟು ತಾಕತ್ತಿಲ್ಲ ಅಂತ ಮಾಡ್ಯ ನನಗೆ? ಒಮ್ಮೆ ಹ್ಞೂ ಒಂದು ನೋಡು, ನಾ ಊರಿಗೆ ಹೋಗ್ಬಿಡ್ತೀನಿ. Okay, thank you. ನಾವು ಅದೇನ ಅಂತಾರಲ್ಲ, ಪಲ್ವಿ ಮೈಲಾರಿ ಕೈಯ ಮೈ ಕೊಡ್ಬಾರ್ದಂತ, ಎಮ್ಮಿನ ನೀರಾಗ ಬಿಡ್ಬಾರ್ದಂತ. ಬರ್ಲಿ ಚಾಲು ಸರು ಚಾಲು ಸರು. ಅಣ್ಣ ಒಂದ್ ಸೆಕೆಂಡ್ ದಯವಿಟ್ಟು ಅಣ್ಣ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದು ತಮಾಷೆಗೆ ಯಾರೋ ವಿಡಿಯೋ ಮಾಡಿ ಹಾಕ್ಬಿಡ್ರಿ, ಯಾಕಂದ್ರೆ ಮತ್ತೆ ಬೇರೆ ತರ ರೂಟ್ ಹೋಗುತ್ತೆ. ಇಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ ಬೇಕಾದ್ರೆ. ಸೊ ವಿಶೇಷವಾಗಿ ಅಯ್ಯೋ ಇದು ವಿಶೇಷವಾಗಿ ಹೋಗೋದು ಬೆಂಕಿ ಎತ್ತಿತ್ತು ಬೇಡ. ಹಾ ಅವ್ರದ್ದು ಮಾಡ್ಲಿ. ಹಾ ಮಾಡ್ರಿ ಅಣ್ಣ, ಅದು ಒಂದು ಬಿಟ್ಟು ಮಾಡಿಬಿಡು ವಿಶೇಷವಾಗಿ. ಏಯ್ ಸುಂದರು
ಏನಾಗಲ್ಲಣ್ಣ, ಎಲ್ಲಾ ಹೀರೋಗಳು ಮಿಮಿಕ್ರಿ ಮಾಡ್ತೀವಿಲ್ಲ, ತಪ್ಪಲ್ಲ.
ಎಲ್ಲರದು ಮಾಡ್ಲಿ, ಆ ವಿಶೇಷವಾಗಿ ಮಾತ್ರ ಬೇಡ.
ಸೊ
ಹಾ ಬರ್ಲಿ. ನೀ ಯಾಕೆ ಅಲ್ಲಿ ನಿಂತ ಏನ್ ಪ್ಯಾಷನ್ ಶೋ ನಿಂತೇನ? ಏನೇನ ನೇನ ಮಿಡಿ ಹುಟ್ಟ ಅಡ್ನೇಡಿ ಹೆಣ್ಣೆ. ಹಾ ಈ ಸೂಟಿಗೆ ವರ್ಧಮಾನ್ ಮಂಜರಿ ಸರ್, ನೆಕ್ಸ್ಟ್ ನಮ್ಮ ಪರ್ಸು
ಅದಾದ್ಮೇಲೆ ಗೋಪಾಲ ಹೂಗಾರ್ ಸರ್ದ. ಹಾ ಬರ್ಲಿ, ಜೋರಾದ ಚಪ್ಪಾಳೆ. ಚಪ್ಪಾಳೆ ಹೊಡಿಲಿಕ್ಕಂದ್ರ ನಾಳೆ ಹರಿಯಾಗೆದ್ದ ಕೈ ಹೊಕ್ಕಾವ ನಿಮ್ಮ. ನಾಲಿಗೆ ಕರಿ ಐತ್ ನಂದ. ಹಾ, ನಾಲಿಗ್ಯಾಗ ಮಚ್ಚ ಐತ್ ನಂದ. ಹಾ ಅಪ್ಪಿ, ಸುಮ್ ಮಾಡ್ತೀವನ್ ಹೆಂಗಿನ್ನ? ಏ ಏನು ಆಗಲ್ಲ ಮಾಡ ನಾದನ. ಯಾಕ ಅನ್ಸ್ತಿ? ಮೈಲಾರೇನ ಅದಾನ, ನಾ ಅದನ.
ಬಂಗಾರದಂತ ಗಜಗೌರಿ ಇದಾಳ.
ಹಾ, ಈಗ ವಿಶೇಷವಾಗಿ ನೇರವಾಗಿ ಮುತ್ತು ಅಣ್ಣನ ಕಡೆ ಬಂದ್ಬಿಡ್ನ ಈಗ.
ಅಲ್ಲ, ಅಷ್ಟು ಮಂದಿ ಕೇಳತ್ತಾರ ಅಣ್ಣ.
ಇಲ್ಲ, ಮಾಡಾಕ್ ಬರ್ತೈತನ. ಏನಪ್ಪಾ ಅಂತಂದ್ರ ಏನ
ಪರ್ಸುಕೊಲ್ರ ಪರ್ಸುಕೊಲ್ರ ಅವ್ರದ್ದು ಮಾತಾಡ್ತಾರ ಫಸ್ಟ್. ಹಾ, ಹೊಡಿ ಚಪ್ಪಾಳೆ. ಹಾ, ಬಿಳ್ಳಿ.
ಮಾತಾಡ್ತೀನಿ, ಆದ್ರ ಏನಾಕೈತಪ್ಪ ಅಂತಂದ್ರ
ನಮ್ಮನ್ನ ಅಸಹ್ಯ ಮಾಡ
ವಿಶೇಷವಾಗಿ ಟ್ರೋಲ್ಗಳು ಹಾಕಿರ್ತಾವ. ಟ್ರೋಲ್ ಆಗೋ ಸಂಬಂಧ ನಾ ಮಾತಾಡಂಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ.
ಟ್ರೋಲ್ ಆದಷ್ಟು ವೈರಲ್ ಆಕಿ. ನಾನೊಂದು ಬೆಗಳ ನೋಡಿಲ್ಲ, ಎಷ್ಟು ಟ್ರೋಲ್ ಆಗೈತಿ.
ಅಲ್ಲ ನೋಡ್ರಿ, ನೋಡಿಲ್ಲ ಅಲ್ಲ ಮಾ ಬೇಡ ಬಿಡು, ಹೋಗ್ಲಿ ಪಾಪ.
ಏ ಅಣ್ಣ, ಹಿಂಗ್ಯಾಕ್ ಮಾಡತ್ತೀವ? ಅವನು ನನ್ನ ಬೇಗಳ ಎಷ್ಟು ವೈರಲ್ ಆಗೈತೆ ಅಂದ್ರೆ ನನಗೂ ಗೊತ್ತಿದ್ದಿಲ್ಲ ಇಷ್ಟು ವೈರಲ್ ಆಗೈತೆ ಅನ್ನೋದು.
ಎಟ್ಟರ ಉಗಿದು ಉಪ್ಪು ಹಾಕಿಸ್ಕೊಳ್ತೀವಿ.
ಬಾ, ಇಷ್ಟೆಲ್ಲ ಹೇಳತ್ತೀವ ಎರಡ್ ಮೂರ್ ಮಂದಿ.
ಬೇಡ ಬಿಡು, ಧೈರ್ಯ ಇಲ್ಲ ಪಾಪ
ಏ
ಅನ್ಸ್ತೈತ್ ಬಿಡು.
ಕ್ಯಾ ರೇ ಬೇಬಿ, ಘರ್ ಕೋ ಜಾತಾ ಹೈ ಕ್ಯಾ ನಹೀ?
ಬಾಲೆಪ್ಪಿ, ಅಷ್ಟೆಲ್ಲ ಮಂದಿ ಕೇಳತ್ತಾರ, ನಿನ್ ಸಂಬಂಧ ಇತ್ತಾರೋ ಏನ್ ಅಂಜವಾಡ. ಹಾ, ಈಗ ವಿಶೇಷವಾಗಿ
ಈಗ ಎಕ್ಸಾಂಪಲ್, ನೀ ಪರ್ಸೋಣ, ನಾ ಮುತ್ತು ಹೇಳ್ಯಾಳ. ಏ ತಡ್ರಿ, ನೀ ಪರ್ಸೋಣ, ನಾ ಮುತ್ತು ಹೇಳ್ಯಾಳ.
ಹ್ಮ್ ಹೇಳಪ್ಪ.
ಯಾವ್ರಿಗೆ ಹೋಯ್ತು ಪರ್ಸೋಣ ಕಾರ್ಯಕ್ರಮಕ್ಕೆ?
ಇಲ್ಲೇ ಗುಲ್ಗಾರ್ ಜಂಬಿಗೆ ಹೋಗಿದ್ದಪ್ಪ.
ಯಾರ್ಯಾರು ಬಂದಿದ್ರ?
ಮೀನ ನಾಣ ಮುತ್ತ ಎಲ್ಲಾರು ಕೂಡ ಹೋಗಿದ್ದೆವು.
ಹಾ, ಬೆಂಕಿಲತ ಬಂದಿದ್ಲನ?
ಅಕ್ಕ ಬಂದಾಳು, ಯಾರ ಮಣಿ ಡ್ಯಾನ್ಸ್ ಮಾಡು ಮರ.
ಹಾ, ಅಲ್ಲ ಅಣ್ಣ, ಗೋವಾಕ್ ಹೋಗಿ ನಡಿ ಮತ್ತೆ, ಭಾಳ ದಿವಸ ಆಗ್ತದೆ, ಏನ್ ಕತಿ? Okay, thank you. Next ನಮ್ಮ ವರ್ಧಮಾನ್ ಮಂಜ್ರಿ ಸರ್. ಮತ್ತೆ ಯಾಕೋ ಫೋನ್ ನಾ ಮೊತ್ತನಿಗ ಸರ ಎಲ್ಲಿದ್ರಿ? ನಮಸ್ಕಾರ ರೀ.
ನಮಸ್ಕಾರ ಮುತ್ತು.
ಹಾ ಸರ.
ಇಲ್ಲ ಮತ್ತ ಬೆಂಕಿ ಲತ್ತಾಗ ಕಾರ್ಯಕ್ರಮ ಕೊಟ್ಟಿನ್ಯಾ, ಯಾಕೋ ಪೋಣ ಎತ್ವಾಳಪ್ಪ.
ಸರ ಮಕ್ಕೊಂಡಿರ್ಬೇಕ್ರಿ, ಆಕಿ ಬ್ಯಾಳ ಬೀಳತ್ತ ದುಡ್ದಿರ್ತಾಳ್ರಿ. ಹಾ, ನೆಕ್ಸ್ಟ್ ಗೋಪಾಲ್ ಸರ್. ಹಾ ಮುತ್ತು ನೀನ ಸರ ಹೇಳ್ರಿ, ಆರಾಮದ್ರಿ ಗೋಪಾಲ್ ಸರ್?
ಆ ಬರ್ಲಿ ಈಗ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜನತೆಯಲ್ಲಿ ಉತ್ತರ ಕರ್ನಾಟಕದ ಒಬ್ಬ ಕಲಾವಿದ ಅಂದ್ರೆ ನಮ್ಮ ಪೂಜಾ ಡಿ ಕಡೆ ಅವರಿಗೆ ಬರ್ಲಿ ಒಂದು ಗಟ್ಟಿಯಾದ ಜೋರಾದ ಚಪ್ಪಾಳೆ.
Super super super.
ಇಲ್ಲ ನೋಡಿ, ಅಲ್ಲ ನ- ಪರ್ ತಡ್ರಿ ಮುತ್ತು ಅವ್ರೆ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ನೋಡ್ರಿ, ತಡಿ ತಡಿ ನೋಡ್ರಿ, ಈ ಕಲೆ ಎಲ್ಲರಿಗೂ ಬರಕ್ ಸಾಧ್ಯ ಇಲ್ಲ ನೋಡಿ.
ಕೇವಲ
ಹೀರೋ ನೋಡ್ರಿ, ಅಲ್ಲ ಹೀರೋಂದು ಆಗ್ಲಿ ರಾಜಕಾರಣಿಗಳ ಮಿಮಿಕ್ರಿ ಆಗ್ಲಿ ತುಂಬಾ ಜನ ಮಾಡ್ತಾರ, ಅದಕ್ಕೇನ್ ಸಂಬಂಧ ಇಲ್ಲ ನೋಡ್ರಿ. ಮಾಡ್ಬೇಕು ಮಿಮಿಕ್ರಿನ, ಆ ಯಾರಿಗೂ ಅಸಹ್ಯ ಆಗೋ ಟೈಪ್ ಮಾಡಿರ್ಬಾರ್ದು. ಈಗ ಮಾಡಿದ್ರಲ್ಲ ಅದೆಲ್ಲ ಖುಷಿ ಪಡುವಂತ ವಿಷಯ. ಯಾಕಂದ್ರೆ ಈ ಧ್ವನಿ ಎಲ್ಲರಿಗೂ ಕೊಡಕ್ ಸಾಧ್ಯ ಇಲ್ಲ, ದೇವರು ನಿಮಗ್ ಕೊಟ್ಟಿರ್ತಾನ. ಅದಕ್ಕೆ ನೋಡ್ರಿ, ಒಬ್ಬರು ಹೀಯಾಳಿಸೋವಂತ ನೀ ಮಾಡಿರಲ್ಲ, ಅವ್ರ ಥರ ಧ್ವನಿ ಅಂದ್ರೆ ಮಿಮಿಕ್ರಿ ಮಾಡ್ತಿರಲ್ಲ, ಅದಕ್ಕೆ ನಾವು ನಿಜವಾಗ್ಲೂ ಸಂತೋಷ ಪಡ್ತೀವಿ. ನೀವು ಭಯ ಪಡೋ ಅವಶ್ಯಕತೆ ಏನಿಲ್ಲ ನಿಜವಾಗ್ಲೂ. ಅದಕ್ಕೆ ನೀವು ಬ ಏನ ಎಷ್ಟು ಜನ ರಾಜ್ಕುಮಾರ್ ಅಲ್ಲ ನೋಡ್ರಿ, ರಾಜ್ಕುಮಾರ್ ತರಾನೇ ಜೂನಿಯರ್ ರಾಜ್ಕುಮಾರ್ ಇದ್ದಾರೆ, ಉಪೇಂದ್ರ ಅಂತರ ಜೂನಿಯರ್ ಉಪೇಂದ್ರ, ವಿಷ್ಣುವರ್ಧನ್ ಜೂನಿಯರ್, ಅವರೆಲ್ಲ ರಿಯಲ್ ಇರುವಂತ ಹೀರೋಗಳು ಬಂದು ನಮ್ಮ ಆಕ್ಟಿಂಗ್ ಯಾಕೆ ಮಾಡ್ತೀರಿ ಅಂದಿದ್ರೆ ಇವತ್ತಿನ ದಿನ ಉತ್ತರ ಕರ್ನಾಟಕ ಜೂನಿಯರ್ ಹುಟ್ಟತಾನೆ ಇರ್ಲಿಲ್ಲ.
ಸೋಮ ಬಾ ಈಗ ಇನ್ನೊಂದು ಎರಡು ಡೈಲಾಗ್ ಬಿಡು ಬಾ. ಈಗ ನೇರವಾಗಿ.
ಅವ್ರು ಎಲ್ಲಿ ಹೇಳ್ತಾರೆ? ಹೌದಲ್ಲಪ್ಪ? ಈಗ ನಿಜವಾದ ಅಲ್ಲ, ನಿಜವಾದ ಉಪೇಂದ್ರ, ನಿಜವಾದ ರಾಜ್ಕುಮಾರ್, ನಿಜವಾದ ವಿಷ್ಣುವರ್ಧನ್, ನಿಜವಾದ ಉಪೇಂದ್ರ, ನಿಜ ನಿಜವಾದ ಅಂಬರೀಶ್ ನೋಡಕ್ಕಾಗಿಲ್ಲ ಅಂದ್ರು ಜೂನಿಯರ್ ರೂಪದಲ್ಲಿ ನಮ್ಮ ಉತ್ತರ ಕರ್ನಾಟಕದ ನೋಡ್ತೀವಿ. ಅದಕ್ಕಿಂತ ಹೆಮ್ಮೆ ನಮ್ಗೆ ಯಾವುದೂ ಇಲ್ಲ.
ಬರ್ರಿ ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ.
Okay, thank you. Okay, thank you.
ಬಹಳ ಖುಷಿ ಆಯಿತು ಅಣ್ಣನ ಮಿಮಿಕ್ರಿ ನೋಡಿ.
ನಮ್ಮ ಡಿ ಕೆ ಡಿ ಪೂಜಾ ಡ್ಯಾನ್ಸ್.
ಈಗ ನೇರವಾಗಿ ಡಿ ಕೆ ಡಿ ಪೂಜಾ ಕಡೆಗೆ ಬಿಡೋಣ. ಬುಸ್ಸತ್ತೆ ಏನೇನು
ಅದ ಅಣ್ಣಗ್ ಮಾತ್ರ ಯಾವಾಗ ಬರ್ತೈತಿ?
ಅಣ್ಣ ಅಣ್ಣ is brand ಯಾವಾಗ್ಲೂ. ಅಣ್ಣ ಯಾಕ ಕಾಣವಲ್ತ? ಅದಿಟ್ರೆ ಕಾಣವಲ್ತ ಅಣ್ಣ. ಏ ಅವ್ರು ಮಿಮಿಕ್ರಿ ಮಾಡಲ್ರಿ ಸರ್, ಸುಮ್ಮನೆ ಅದು ಕಾಮಿಡಿಗೋಸ್ಕರ ಮಾಡಿದ್. ಮಿಮಿಕ್ರಿ ಆರ್ಟಿಸ್ಟ್ ಅಲ್ರಿ ಅವ್ರು, ಜಾನಪದ ಕಲಾವಿದರು, ದಯವಿಟ್ಟು ಕ್ಷಮೆ ಇರ್ಲಿ. ಅವರು ಸಿದ್ದರಾಮಯ್ಯನ ಕೇಳಕತ್ತಾರ ಮುತ್ತಣ್ಣ. ಓಕೆ, ಅವ್ರು ಒಂದ್ ಸ್ವಲ್ಪ ಅಂದ್ರ ನಮ್ಮ ಎಲ್ರ ಕಾರ್ನ ಹೋಗೋ ಟೈಮ್ ಕೆಲವು ನಮ್ಮ ಆರ್ಟಿಸ್ಟ್ಗಳು ಎಲ್ಲರದ್ದು ಮಿಮಿಕ್ರಿ ಮಾಡಿ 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 ರೂಢ ಅದ. ಹಂಗಾಗಿ ಸುಮ್ ನಿಮಗೂ ಒಂದ್ ಸ್ವಲ್ಪ ಗೊತ್ತಾಗ್ಲಿ ಅಂತ ನಾವು ಮಾಡಿಸಿದ್, ನಮ್ಮ ಪೋರ್ಷನ್ ಸಲುವಾಗಿ ಮಾಡಿದ್ದವ್ರು ಅಷ್ಟೇ ಅಂತ ಹೇಳ್ತಾ ಈಗ ಬನ್ನಿ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಕೇವಲ ಎರಡು ಹಾಡು ಮತ್ತು ಕೊನೆಯದಾಗಿ ಒಂದು ಡ್ಯಾನ್ಸ್ ಇರುತ್ತೆ. ಇದೊಂದು ಡ್ಯಾನ್ಸ್. ಅಣ್ಣ ರೆಡಿ ಟ್ರ್ಯಾಕ್ ಕೊಡು. ಬರ್ರಿ ಜೋರ ಚಪ್ಪಾಳೆ.